Hello everyone, welcome to my YouTube channel English with Shekhar. So friends, ಬಹಳಷ್ಟು ಜನ ಇಂಗ್ಲಿಷ್ ಭಾಷೆಯನ್ನ ಕಲಿಬೇಕು ಅಂತ ನಿರ್ಧಾರವನ್ನ ಮಾಡ್ತಾರೆ, ಬಹಳಷ್ಟು ಪ್ರಯತ್ನಗಳನ್ನ ಕೂಡ ಮಾಡ್ತಾರೆ. ಆದ್ರೆ ಯಾಕೋ ಎಲ್ಲೋ ಒಂದ್ ಕಡೆ ನಮ್ಮ ಪ್ರಯತ್ನಗಳು ಸಕ್ಸಸ್ ಆಗ್ತಿಲ್ಲ ಅನ್ನೋ ಫೀಲಿಂಗ್ ಅವರಿಗಿರುತ್ತೆ. ಸೊ ಅಂಥವರಿಗಾಗಿ ಈ ವಿಡಿಯೋದಲ್ಲಿ ನಾನು ಕೆಲವು ಟಿಪ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ನಾವು ನಮ್ಮ ಮಾತೃಭಾಷೆಯನ್ನ ಬಿಟ್ಟು ಬೇರೆ ಯಾವುದೇ ಒಂದು ಹೊಸ ಭಾಷೆಯನ್ನ ಕಲಿಬೇಕು ಅಂತ ನಿರ್ಧಾರವನ್ನ ಮಾಡಿದಾಗ ಅಲ್ಲಿ ನಾವು ನಾಲ್ಕು ಸ್ಕಿಲ್ಗಳಿಗೆ ಬಹಳ ಪ್ರಿಯಾರಿಟಿಯನ್ನ ನೀಡಬೇಕಾಗುತ್ತೆ ಅಥವಾ ಒತ್ತನ್ನ ಕೊಡಬೇಕಾಗುತ್ತೆ. ಸೊ ಯಾವುದದು ನಾಲ್ಕು ಸ್ಕಿಲ್ಸ್ ಅನ್ನೋದಾದ್ರೆ, ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಾವು LSRW ಅಂತ ಕರಿತೀವಿ. ಸೊ ನೀವೀಗ ಇಂಗ್ಲಿಷ್ ಭಾಷೆಯನ್ನ ಕಲಿಬೇಕು ಅಂದಾಗ್ಲೂ ಈ ನಾಲ್ಕು ಸ್ಕಿಲ್ಗಳ ಕಡೆಗೆ ಫೋಕಸ್ ಮಾಡಬೇಕಾಗುತ್ತೆ. So L means listening, S speaking, R reading and W writing. So English ಭಾಷೆಯನ್ನ ಬಹಳ ಚೆನ್ನಾಗಿ ಕಲಿಬೇಕು ಅನ್ನೋ ನಿರ್ಧಾರವನ್ನ ನೀವು ಮಾಡಿದ್ರೆ ಅಥವಾ ಇಂಗ್ಲಿಷ್ ಲ್ಯಾಂಗ್ವೇಜ್ ಮೇಲೆ ಹೋಲ್ಡ್ ಪಡ್ಕೋಬೇಕು ಅನ್ನೋ ಆಸೆ ನಿಮಗಿದ್ರೆ ಈ ನಾಲ್ಕು ಸ್ಕಿಲ್ಗಳ ಕಡೆಗೆ ಇವತ್ತಿಂದಾನೇ ಗಮನ ಕೊಡಿ. ಅಂದ್ರೆ ಆ ಭಾಷೆಯನ್ನ ಕೇಳೋ ಕಡೆಗೆ ಲಿಸನಿಂಗ್, ಆ ಭಾಷೆಯನ್ನ ಮಾತಾಡೋ ಕಡೆಗೆ ಸ್ಪೀಕಿಂಗ್, ಆ ಭಾಷೆಯನ್ನ ಓದೋ ಕಡೆಗೆ ರೀಡಿಂಗ್ ಅಂಡ್ ಆ ಭಾಷೆಯನ್ನ ಬರೆಯೋ ಕಡೆಗೆ ಅಂದ್ರೆ ರೈಟಿಂಗ್. ಸೊ ಈ ಎಲ್ಲದಕ್ಕೂ ನೀವು ರೆಗ್ಯುಲರ್ ಆಗಿ ಪ್ರಿಯಾರಿಟಿಯನ್ನ ಕೊಟ್ಕೊಂಡು ನಿಮ್ಮ ಡೈಲಿ ಲೈಫಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ಖಂಡಿತವಾಗಿ ಬಹಳ ಕಡಿಮೆ ದಿನಗಳಲ್ಲಿ ನೀವು ಇಂಗ್ಲಿಷ್ ಲ್ಯಾಂಗ್ವೇಜ್ ಅನ್ನ ಸುಲಭವಾಗಿ ಮಾತಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ಫ್ರೆಂಡ್ಸ್, ಈ ಸ್ಕಿಲ್ಗಳ ಕಡೆಗೆ ಆದಷ್ಟು ಹೆಚ್ಚು ಒತ್ತನ್ನ ನೀಡಿ. ಮತ್ತೆ ನನ್ನ ಶಾರ್ಟ್ ವಿಡಿಯೋಗಳಲ್ಲಿ ನಿಮಗೆ ಇಂಗ್ಲಿಷ್ ಅನ್ನ ಕಲಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ನನ್ನ ಶಾರ್ಟ್ ವಿಡಿಯೋಸ್ ಅನ್ನ ನೋಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.